Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಗೆ ಸಂಬಂಧಪಟ್ಟಂತೆ ಈ ಪಿ ಎಚ್ ಡಿ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ನೀವು ಅಪ್ಲೈ ಮಾಡಬಹುದು. ಸೊ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ ಅನ್ನ ಪಾಸ್ ಆಗದೆ ಇರೋ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು P H D entrance test ನ ಅಟೆಂಡ್ ಆಗಲೇಬೇಕಾಗುತ್ತೆ. ಸೊ ಇದರ ಆಧಾರದ ಮೇಲೆ, ಮೆರಿಟ್ನ ಆಧಾರದ ಮೇಲೆ ನಿಮಗೆ ಅಡ್ಮಿಷನ್ ಅನ್ನು ನೀಡಲಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಈ M C Qs on research methodology discussion ಅನ್ನ ಮಾಡ್ತಾ ಇದೀವಿ. ಏಕೆಂತಂದ್ರೆ ಈ ಒಂದು ಎಕ್ಸಾಮಿನೇಷನ್ ನಲ್ಲಿ ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ ನಲ್ಲಿ ನೂರು ಪ್ರಶ್ನೆಗಳನ್ನು ನೀಡಿರ್ತಾರೆ. ಐವತ್ತು ಪ್ರಶ್ನೆಗಳು ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿರುತ್ತೆ, ಇನ್ನು ಐವತ್ತು ಪ್ರಶ್ನೆಗಳು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧವನ್ನ ಪಟ್ಟಿರ್ತವೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕೆ ಯು ಡಿಯ ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ಗಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ನಿಮಗೆ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ complete theory lectures and notes ಅನ್ನು ನೀಡ್ತಾ ಇದ್ದೀವಿ, ಎಂ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಹತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ಮಟೀರಿಯಲ್ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿದೆ. ಸೊ ಇದ್ರ ಜೊತೆಗೆ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಐವತ್ತು ಪ್ರಶ್ನೆಗಳು ಕೂಡ ಇಲ್ಲಿ ಕವರ್ ಆಗ್ತಾ ಇದ್ದಾವೆ. ಅಂದ್ರೆ ಇದರ ಆಧಾರದ ಮೇಲೆ ಎಂ ಸಿ ಕ್ಯೂಗಳು ನಿಮಗೆ ಬರ್ತಾ ಇದ್ದಾವೆ. ಸೊ ಇದಾದ ನಂತರ ಯಾವ ಒಂದು ಎಕ್ಸಾಮಿನೇಷನ್ ಅಲ್ಲಿ, ಅಂದ್ರೆ ಯಾವ ಒಂದು ಸಬ್ಜೆಕ್ಟ್ ನಲ್ಲಿ ನೀವು ಪಿ ಎಚ್ ಡಿಯನ್ನು ಮಾಡಲು ಬಯಸ್ತಾ ಇದ್ದೀರಾ, ಆ ವಿಷಯದ ಮೇಲೆ ಕೂಡ ನಾವು ನಿಮಗೆ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನು ಕೂಡ ಕೊಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ನಿಮ್ಮ ರಿಸರ್ಚ್ ಮೆಥಡಾಲಜಿ ಮತ್ತೆ ಸಬ್ಜೆಕ್ಟ್ ಎರಡೂ ಕೂಡ ಕವರ್ ಆಗ್ತಾ ಇದೆ. ಅದು ಕೂಡ ಕೇವಲ ಏಟ್ ನೈಂಟಿ ನೈನ್ ರುಪೀಸ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇನ್ನೇನು ಸೆಪ್ಟೆಂಬರ್ ಹನ್ನೆರಡರಂದು ಕೆ ಯು ಡಿಯ P H D entrance test ನಡೀತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಈ ಒಂದು ಶಾರ್ಟ್ ಕೋರ್ಸ್ ನಿಮಗೆ ತುಂಬಾನೇ ಅನುಕೂಲವಾಗಿದೆ. ಈ ಒಂದು ಕಡಿಮೆ ಅವಧಿಯಲ್ಲಿ ಈ ಒಂದು ಕೋರ್ಸನ್ನು ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಸೊ ಕಂಪ್ಲೀಟ್ ತಯಾರಿಯಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಎಸ್, ಹಾಗಾದರೆ ನಾವು ಇವಾಗ ಎಂ ಸಿ ಕ್ಯೂಗೆ ಹೋಗೋಣ.
ಸಿ ಕ್ಯೂ ಬಂದ್ಬಿಟ್ಟು the most important criterion of good sample is option A sample size, option B large size, option C representativeness, option D ambiguity. ಉತ್ತಮ ಮಾದರಿಯ ಒಂದು ಪ್ರಮುಖ ಮಾನದಂಡವೆಂದರೆ ಆಪ್ಷನ್ ಎ ಸಣ್ಣ ಗಾತ್ರ, ಆಪ್ಷನ್ ಬಿ ದೊಡ್ಡ ಗಾತ್ರ, ಆಪ್ಷನ್ ಸಿ ಪ್ರಾತಿನಿಧ್ಯ, ಆಪ್ಷನ್ ಡಿ ಅಸ್ಪಷ್ಟತೆ. So here the right answer is option C, representativeness is the right answer. Yes, it is the important criterion of the good uh, sample, because uh, if the population or if the sample is representing the population, then it, it, it will yield the good result. So ಯಾವಾಗ ಈ ಒಂದು ಸ್ಯಾಂಪಲ್ ಸೈಜ್ ಏನಿದೆ, ಸೊ ಮಾದರಿ ಏನಿದೆ, ಆ ಜನಸಂಖ್ಯೆಯನ್ನು ಪ್ರತಿನಿಧಿಸ್ತಾ ಇದ್ದರೆ ಉತ್ತಮವಾದ ರಿಸಲ್ಟನ್ನು ಪಡಿಬೋದು. ಸೊ ಹೀಗಾಗಿ ಆಪ್ಷನ್ ಸಿ ಪ್ರಾತಿನಿಧ್ಯ ಎಂಬುದು ಸರಿಯಾಗಿದೆ. So a sample, it is a subset of individuals from a larger population. Sampling means uh, is selecting the group that you will actually collect data from in your research. For example, for example, if you if you're researching the opinions of students in your university, you could survey a sample of hundred students.
So ಮಾದರಿ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಆ ಯಾವುದೇ ಒಂದು ಆ, ದೊಡ್ಡ ಪಾಪ್ಯುಲೇಷನ್ನಿಂದ, ಅಂದರೆ ದೊಡ್ಡ ಸ್- ಜನಸಂಖ್ಯೆಯ ಗಾತ್ರದಿಂದ ಆ, ಸ್- ನಮಗೆ ಬೇಕಾದ ಕೆಲವೇ ಪ್ರಮಾಣದ ಜನರನ್ನು ಆಯ್ಕೆ ಮಾಡುವುದಕ್ಕೆ ನಾವು ಮಾದರಿ ಅಥವಾ ಸ್ಯಾಂಪಲ್ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಇಲ್ಲಿ ಒಂದು ಯೂನಿವರ್ಸಿಟಿಯಿಂದ ಉ- ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಬೇಕಾಗಿದೆ. ಹಾಗಾಗಿ ನಾವು ಎಲ್ಲ ವಿದ್ಯಾರ್ಥಿಗಳನ್ನು ಸರ್ವೆ ಮಾಡುವುದು ಕಷ್ಟ ಆಗುತ್ತೆ. ಹಾಗಾಗಿ ನಾವು ಕೇವಲ ನೂರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಆ, ಸ- ಮಾದರಿ ಅಂತ ಕರಿತೀವಿ. So the next question is, which of the following type of research hypothesis is a prerequisite? Option A, biographical study, option B, experimental study, option C, interpretative research, option D, critical research. ಕೆಳಗಿನ ಯಾವ ರೀತಿಯ ಸಂಶೋಧನಾ ಊಹೆಯು ಪೂರ್ವ ಅವಶ್ಯಕವಾಗಿದೆ? ಆಪ್ಷನ್ ಎ ಜೀವನ ಚರಿತ್ರೆ, ಆಪ್ಷನ್ ಆಪ್ಷನ್ ಬಿ ಪ್ರಾಯೋಗಿಕ ಅಧ್ಯಯನ, ಆಪ್ಷನ್ ಆಪ್ಷನ್ ಸಿ ವ್ಯಾಖ್ಯಾನಾತ್ಮಕ ಸಂಶೋಧನೆ, ಆಪ್ಷನ್ ಡಿ ವಿಮರ್ಶಾತ್ಮಕ ಸಂಶೋಧನೆ ಸಂಶೋಧನೆ ಸೊ ಇಲ್ಲಿ ಆ, ಸರಿಯಾದ ಉತ್ತರ ಬಂದ್ಬಿಟ್ಟು yes, option B, experimental study is the right answer. So it is a type of research which is prerequisite. ಈ ಈ ಕೆಳಗಿನ ಆ, ಪ್ರಾಯೋಗಿಕ ಅಧ್ಯಯನ ಏನಿದೆ ಇದು ಒಂದು ಪೂರ್ವ ಅವಶ್ಯಕವಾಗಿದೆ. ಸೊ ಹೀಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್- ಉತ್ತರ ಆಗುತ್ತೆ. So experimental research, it is a method of gathering information and data on a subject through observation in controlled settings. And understanding the benefits of experimental research, the research design can help you better use it in your professional career. Now uh, the next question is, which one of the following methods is known as probability sampling? ಈ ಕೆಳಗಿನ ಯಾವ ವಿಧಾನಗಳನ್ನು ಸಂಭವನೀಯತೆಯ ಮಾದರಿ ಎಂದು ಕರೆಯಲಾಗುತ್ತದೆ? Option A, a sample selected by Tippett's number from the given totality. Option B, a sample selected from those who were uh, variables. Option C, a sample selected considering the purpose of research. Option D, a sample selected by considering uh, the various categories of respondents. Yes, here the right answer is option A is the right answer. Yes, related to probability sampling, uh, the right answer is option A, a sample selected by Tippett's number from the given totality. So probability sampling means it refers to the selection of a sample from a population when this selection is based on the principle of randomization, that is random selection. And probability sampling, it is more complex, it consumes more time and usually more costly than the non-probability sampling.
The next question is, which types of sampling method is ideally suited where there is no knowledge about population? Option A, conventional sampling method. Option B, purposive sampling method. Option C, quota sampling method. Option D, snowball sampling method. ಜನಸಂಖ್ಯೆಯ ಬಗ್ಗೆ ಯಾವುದೇ ಜ್ಞಾನವಿಲ್ಲದಿರುವಲ್ಲಿ ಯಾವ ರೀತಿಯ ಮಾದರಿ ವಿಧಾನ ಸೂಕ್ತವಾಗಿದೆ? ಆಪ್ಷನ್ ಎ ಸಾಂಪ್ರದಾಯಿಕ ಮಾದರಿ ವಿಧಾನ, ಆಪ್ಷನ್ ಬಿ ಉದ್ದೇಶಿತ ಮಾದರಿ ವಿಧಾನ, ಆಪ್ಷನ್ ಸಿ ಕೋಟಾ ಮಾದರಿ ವಿಧಾನ, ಆಪ್ಷನ್ ಡಿ ಸ್ನೋಬಾಲ್ ಮಾದರಿ ವಿಧಾನ. Yes, here the right answer is option D, snowball sampling method. Snowball ಮಾದರಿ ವಿಧಾನ ಇಲ್ಲಿ ಸರಿಯಾಗಿದೆ. Snowball sampling, it is a non-probability sampling technique where existing study subjects recruit future subject from among their acquaintances. Means here one uh, uh, researcher will choose one person and that person is going to choose another person. Thus here the sam sample group is said to grow like rolling snowball. So snowball ಸ್ಯಾಂಪ್ಲಿಂಗ್ನಲ್ಲಿ ಏನಾಗ್ತಾ ಇದೆ? ಸಂಶೋಧಕ ಒಬ್ಬ ವ್ಯಕ್ತಿಯನ್ನು ಚೂಸ್ ಮಾಡ್ತಾ ಇದ್ದಾನೆ, ಆ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯನ್ನು ಚೂಸ್ ಮಾಡ್ತಾ ಇದ್ದಾನೆ. ಸೊ ಇದು ಹೀಗೆ ಸಾಗ್ತಾ ಇದೆ. The next question is, a relationship in which change in one variable always induce change in another variable is known as: option A, positive correlation, option B, linear correlation, option C, unbounding relation, option D, cause and effect relationship. ಒಂದು ವೇರಿಯೇಬಲ್ನಲ್ಲಿನ ಬದಲಾವಣೆಯು ಯಾವಾಗಲೂ ಮತ್ತೊಂದು ವೇರಿಯೇಬಲ್ನಲ್ಲಿ ಬದಲಾವಣೆಯನ್ನು ಉಂಟು ಮಾಡುವ ಸಂಬಂಧವನ್ನು ಏನಂತ ಕರಿತಾ ಇದ್ದೀವಿ? ಆಪ್ಷನ್ ಎ ಧನಾತ್ಮಕ ಪರಸ್ಪರ ಸಂಬಂಧ, ಆಪ್ಷನ್ ಬಿ ಲೀನಿಯರ್ ಪರಸ್ಪರ ಸಂಬಂಧ, ಆಪ್ಷನ್ ಸಿ ಆಧಾರರಹಿತ ಸಂಬಂಧ, ಆಪ್ಷನ್ ಡಿ ಕಾರಣ ಮತ್ತು ಪರಿಣಾಮ ಸಂಬಂಧ. Yes, here the right answer is option D, cause and effect relationship, ಕಾರಣ ಮತ್ತು ಪರಿಣಾಮ ಸಂಬಂಧ. Yes, a cause and effect relationship, it is a relationship in which one event makes another event to happen. The next question is, objectives of research studies depend upon: option A, the society to be studied, option B, the goal to be attained, option C, the personality patterns of the research scholar, option D, none of these. ಸಂಶೋಧನಾ ಅಧ್ಯಯನದ ಉದ್ದೇಶಗಳು ಏನನ್ನ ಅವಲಂಬಿಸಿರುತ್ತವೆ? ಆಪ್ಷನ್ ಎ ಅಧ್ಯಯನ ಮಾಡಬೇಕಾದ ಸಮಾಜ, ಆಪ್ಷನ್ ಬಿ ಸಾಧಿಸಬೇಕಾದ ಗುರಿ, ಆಪ್ಷನ್ ಸಿ ಸಂಶೋಧನಾ ವಿದ್ವಾಂಸರ ವ್ಯಕ್ತಿತ್ವ ಮಾದರಿಗಳು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದು ಅಲ್ಲ. ಎಸ್, ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು option D, option B is the right answer. Objectives of research studies depend upon the goal to be attained. ಸಂಶೋಧನಾ ಅಧ್ಯಯನದ ಉದ್ದೇಶಗಳು ಸಾಧಿಸಬೇಕಾದ ಗುರಿಯನ್ನು ಅವಲಂಬಿಸಿರುತ್ತವೆ.
The next question is, the final result of a study will be more accurate if the sample drawn is option A taken randomly, option B fixed by quota, option C representative to the population, option D purposive. ಮಾದರಿಯನ್ನು ಚಿತ್ರಿಸಿದರೆ ಅಧ್ಯಯನದ ಅಂತಿಮ ಫಲಿತಾಂಶವು ಹೆಚ್ಚು ನಿಖರವಾಗಿರುತ್ತದೆ. ಆಪ್ಷನ್ ಎ ಯಾದೃಚ್ಛಿಕವಾಗಿ ತೆಗೆದುಕೊಳ್ಳುವುದರಿಂದ, ಅಂದರೆ ಯಾವ ರೀತಿ ನಾವು ಮಾದರಿಯನ್ನು ತೆಗೆದುಕೊಂಡ್ರೆ ಅಂತಿಮ ಫಲಿತಾಂಶ ಹೆಚ್ಚು ನಿಖರವಾಗಿರ್ತದೆ. ಆಪ್ಷನ್ ಎ ಯಾದೃಚ್ಛಿಕವಾಗಿ ತೆಗೆದುಕೊಳ್ಳುವುದರಿಂದ, ಆಪ್ಷನ್ ಬಿ ಕೋಟಾದಿಂದ ನಿಗದಿಪಡಿಸುವುದರಿಂದ, ಆಪ್ಷನ್ ಸಿ ಜನಸಂಖ್ಯೆಯ ಪ್ರತಿನಿಧಿಯಿಂದ, ಆಪ್ಷನ್ ಡಿ ಉದ್ದೇಶಿತದಿಂದ. So here the right answer is option C, representative to the population. Yes, if the sample represent the population correctly, then it will give good result. ಯಾವಾಗ ಮಾದರಿಯು ಜನಸಂಖ್ಯೆಯನ್ನು ಪ್ರತಿನಿಧಿಸ್ತಾ ಇದೆ, ಇದರಿಂದ ಅಂತಿಮ ಫಲಿತಾಂಶವು ಕೂಡ ಹೆಚ್ಚು ನಿಖರವಾಗಿ ಬರ್ತಾ ಇದೆ. The next question is, the type of research in which the researcher gains familiarity with a phenomenon or to achieve new insights into it, it is known as option A diagnostic research study, option B exploratory research study, option C descriptive research study, option D uh, hypothesis testing study. ಸಂಶೋಧಕರು ಒಂದು ವಿದ್ಯಮಾನದೊಂದಿಗೆ ಪರಿಚಿತತೆಯನ್ನು ಪಡೆಯುವ ಅಥವಾ ಅದರ ಬಗ್ಗೆ ಹೊಸ ಒಳನೋಟಗಳನ್ನು ಸಾಧಿಸುವ ಸಂಶೋಧನೆಯ ಪ್ರಕಾರವನ್ನು ಏನೆಂದು ಕರೆಯಲಾಗ್ತದೆ? ಆಪ್ಷನ್ ಎ ರೋಗ ನಿರ್ಣಯದ ಸಂಶೋಧನಾ ವಿಧಾನ, ಆಪ್ಷನ್ ಬಿ ಪರಿಶೋಧನಾ ಸಂಶೋಧನಾ ಅಧ್ಯಯನ, ಆಪ್ಷನ್ ಸಿ ವಿವರಣಾತ್ಮಕ ಸಂಶೋಧನಾ ಅಧ್ಯಯನ, ಆಪ್ಷನ್ ಡಿ ಊಹೆಯ ಪರೀಕ್ಷಾ ಅಧ್ಯಯನ. Yes, here the right answer for this question is option B is the right answer, exploratory uh, research study, ಪರಿಶೋಧನಾ ಸಂಶೋಧನಾ ವಿಧಾನ. Yes, exploratory research, uh, it is used uh, when a researcher area has not been thoroughly examined before. Exp- uh, then exploratory research, it is done to identify the nature of the problem. And here the researcher must be prepared to alter the course if new information is discovered. Next question is, in which research method direct cause and effect relationship study is established? Option A ex post facto method, option B survey method, option C case study method, option D experimental method. Yes, ಯಾವ ಸಂಶೋಧನಾ ವಿಧಾನದಲ್ಲಿ ನೇರ ಕಾರಣ ಮತ್ತು ಪರಿಣಾಮ ಸಂಬಂಧವನ್ನು ಅಧ್ಯಯನ ಮಾಡಲಾಗ್ತದೆ? Option A ex post facto ವಿಧಾನ, ಆಪ್ಷನ್ ಬಿ ಸಮೀಕ್ಷಾ ವಿಧಾನ, ಆಪ್ಷನ್ ಸಿ ಕೇಸ್ ಸ್ಟಡಿ ವಿಧಾನ, ಆಪ್ಷನ್ ಡಿ ಪ್ರಾಯೋಗಿಕ ವಿಧಾನ. The right answer is option D experimental method, ಪ್ರಾಯೋಗಿಕ ವಿಧಾನ.
So experimental research, uh, research means here the researcher directly manipulates the independent variable in order to assess its effect on the dependent variable. Researcher utilizes the principle of randomization in research on the basis of which they can infer that other things remaining equal, the effect is result of manipulation of cause. And direct cause of and effect relationship study is established in experimental research. So here the right answer is option D, experimental method. The next question is, uh, which one of the following is the main feature of qualitative research? Option A, avoids positivist assumptions and data analysis. Option B, subscribes to pre, uh, pre-existing categories. Option C, collects data in numerical form. Option D, uses the empirical method of data analysis. ಕೆಳಗಿನವುಗಳಲ್ಲಿ ಯಾವುದು ಗುಣಾತ್ಮಕ ಸಂಶೋಧನೆಯ ಮುಖ್ಯ ಲಕ್ಷಣವಾಗಿದೆ? ಆಪ್ಷನ್ ಎ, ಸಕಾರಾತ್ಮಕ ಊಹೆಗಳು ಮತ್ತು ಡೇಟಾ ವಿಶ್ಲೇಷಣೆಯನ್ನು ತಪ್ಪಿಸುತ್ತದೆ. ಆಪ್ಷನ್ ಬಿ, ಮೊದಲೇ ಅಸ್ತಿತ್ವದಲ್ಲಿರುವ ವರ್ಗಗಳಿಗೆ ಚಂದಾದಾರರಾಗುತ್ತಾರೆ. ಆಪ್ಷನ್ ಸಿ, ಸಂಖ್ಯಾತ್ಮಕ ರೂಪದಲ್ಲಿ ಡೇಟಾವನ್ನು ಸಂಗ್ರಹಿಸುತ್ತದೆ. ಆಪ್ಷನ್ ಡಿ, ಆ ಡೇಟಾ ವಿಶ್ಲೇಷಣೆಯ ಪ್ರಾಯೋಗಿಕ ವಿಧಾನವನ್ನು ಬಳಸುತ್ತದೆ. Yes, here the right answer is option A. Yes, the main feature of quali main feature of qualitative research avoids positivist assumptions and data analysis. ಸಕಾರಾತ್ಮಕ ಊಹೆಗಳು ಮತ್ತು ಡೇಟಾ ವಿಶ್ಲೇಷಣೆಯನ್ನು ತಪ್ಪಿಸುತ್ತದೆ. Yes, the next question is, the term research methodology refers to. ಸಂಶೋಧನಾ ವಿಧಾನ ಎಂಬ ಪದ ಏನನ್ನು ಸೂಚಿಸ್ತಾ ಇದೆ? Option A, the methods used in data collection and analysis. Option B, the rules for writing a research report or paper. Option C, the specific methods of study and analysis. Option D, the theoretical paradigm for data collection, analysis and interpretation. Yes, here the right answer is option D. Research methodology refers to the theoretical paradigm for data collection, analysis and interpretation. ಸಂಶೋಧನಾ ವಿಧಾನ ಅಂತಂದರೆ ಸ ದತ್ತಾಂಶಗಳ ಸಂಗ್ರಹಣೆ, ವಿಶ್ಲೇಷಣೆ ಮತ್ತು ವ್ಯಾಖ್ಯಾನಿಸುವುದಾಗಿದೆ. So research methodology, it is a way of explaining how a researcher intends to carry out their research. It is logical, systematic plan to res- uh, resolve a research problem. The next question is, which of the following methods is used in empirical research? ಪ್ರಾಯೋಗಿಕ ಸಂಶೋಧನೆಯಲ್ಲಿ ಈ ಕೆಳಗಿನ ಯಾವ ವಿಧಾನವನ್ನು ಬಳಸಲಾಗ್ತದೆ? Option A, inductive method. Option B, deductive method. Option C, initiative method. Option D, scientific method. The right answer is option D, scientific method is used in empirical research. ಈ ಪ್ರಾಯೋಗಿಕ ಸಂಶೋಧನೆಗಳಲ್ಲಿ ವೈಜ್ಞಾನಿಕ ವಿಧಾನವನ್ನು ಬಳಕೆ ಮಾಡಲಾಗ್ತದೆ. So research is a systematic way of investigation, a process of discovering new knowledge. It is also considered as searching for and gathering information, usually to answer a particular question. Each research study has its own specific purpose.
The difference between sample statistic and its corresponding population parameter is option A sampling error, option B measurement error, option C coverage error, option D non-response error. ಮಾದರಿ ಅಂಕಿಅಂಶ ಮತ್ತು ಅದರ ಅನುಗುಣವಾದ ಜನಸಂಖ್ಯೆಯ ನಿಯತಾಂಕದ ನಡುವಿನ ವ್ಯತ್ಯಾಸ. ಆಪ್ಷನ್ ಎ ಮಾದರಿ ದೋಷ, ಆಪ್ಷನ್ ಬಿ ಮಾಪನ ದೋಷ, ಆಪ್ಷನ್ ಸಿ ಕವರೇಜ್ ದೋಷ, ಆಪ್ಷನ್ ಡಿ ಪ್ರತಿಕ್ರಿಯೆ ಇಲ್ಲದ ದೋಷ. Yes, here the right answer is option A, sampling error, ಮಾದರಿ ದೋಷ. Yes, sampling error, it is a statistical error that occurs when, when an anal- analyst does not select a sample that represents the entire population. As a result, the results found in the sample do not represent the results that would be obtained from the entire population. So it is known as the sampling error. The next question is, among the following, choose the most suitable test that can be applied to examine the influence of one factor on different groups. ಕೆಳಗಿನವುಗಳಲ್ಲಿ ವಿಭಿನ್ನ ಗುಂಪುಗಳ ಮೇಲೆ ಒಂದು ಅಂಶದ ಪ್ರಭಾವವನ್ನು ಪರೀಕ್ಷಿಸಲು ಅನ್ವಯಿಸಬಹುದಾದ ಅತ್ಯಂತ ಸೂಕ್ತವಾದ ಪರೀಕ್ಷೆಯನ್ನು ಆಯ್ಕೆ ಮಾಡಿ. Option A T test, option B F test, option C chi square test, option D none of these. The right answer is option B F test. The next question, the Lerner index measures. Option A market power, option B price, option C price marginal cost, option D none of the above. Lerner ಇಂಡೆಕ್ಸ್ನ ಅಳತೆಗಳು. Option A ಮಾರುಕಟ್ಟೆ ಶಕ್ತಿ, ಆಪ್ಷನ್ ಬಿ ಬೆಲೆ, ಆಪ್ಷನ್ ಸಿ ಬೆಲೆ ಕನಿಷ್ಠ ವೆಚ್ಚ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. Yes, Lerner index is going to measure the market power. ಈ ಲರ್ನರ್ ಇಂಡೆಕ್ಸ್ ಮಾರುಕಟ್ಟೆ ಶಕ್ತಿಯನ್ನು ಅಳತೆ ಮಾಡ್ತಾ ಇದೆ. Lerner index in economics, it is a measure of the market power of a firm. And Lerner index uh, formalized by Russian British economist Abba P. Lerner in the year nineteen thirty-four. And the Lerner index formula is P minus M C P. The next question is, action research that is usually meant for professional people is option A a longitudinal research, option B an applied research, option C a research initiated to solve an immediate problem, option D a research with socio-economic objective. ಸಾಮಾನ್ಯವಾಗಿ ವೃತ್ತಿಪರ ಜನರಿಗೆ ಉದ್ದೇಶಿಸಲಾದ ಕ್ರಿಯಾ ಸಂಶೋಧನೆ. ಆಪ್ಷನ್ ಎ ಒಂದು ಉದ್ದದ ಸಂಶೋಧನೆ, ಆಪ್ಷನ್ ಬಿ ಒಂದು ಅನ್ವಯಿಕ ಸಂಶೋಧನೆ, ಆಪ್ಷನ್ ಸಿ ತಕ್ಷಣದ ಸಮಸ್ಯೆಯನ್ನು ಪರಿಹರಿಸಲು ಪ್ರಾರಂಭಿಸಲಾದ ಸಂಶೋಧನೆ, ಆಪ್ಷನ್ ಡಿ ಸಾಮಾಜಿಕ ಆರ್ಥಿಕ ಉದ್ದೇಶದೊಂದಿಗೆ ಸಂಶೋಧನೆ. Yes, action research. Yes, action research means it is a research which is initiated to solve immediate problem. ತಕ್ಷಣದ ಸಮಸ್ಯೆಯನ್ನು ಪರಿಹರಿಸಲು ಪ್ರಾರಂಭಿಸಲಾದ ಸಂಶೋಧನೆಯನ್ನು ಆಕ್ಷನ್ ರಿಸರ್ಚ್ ಎಂದು ಕರೆಯುತ್ತೇವೆ. So action research, it is a research method that aims to solve immediate problems.
So uh, action research, it is first used by in nineteen forty-four by uh, Professor Kurt Lewin. The next question is, what do you consider as the main aim of interdisciplinary research? Option A, to bring out holistic approach to research. Option B, to reduce the emphasis of single subject in research domain. Option C, to oversimplify the problem of research. Option D, to create a new trend in methodology, in research methodology. Yes, ಅಂತರ್ಶಿಕ್ಷಣ ಸಂಶೋಧನೆಯ ಮುಖ್ಯ ಗುರಿ ಎಂದು ನೀವು ಏನು ಪರಿಗಣಿಸುತ್ತೀರಿ? ಆಪ್ಷನ್ ಎ, ಸಂಶೋಧನೆಗೆ ಸಮಗ್ರ ವಿಧಾನವನ್ನು ತರಲು. ಆಪ್ಷನ್ ಬಿ, ಸಂಶೋಧನಾ ಕ್ಷೇತ್ರದಲ್ಲಿ ಒಂದು ಒಂದೇ ವಿಷಯದ ಮಹತ್ವವನ್ನು ಕಡಿಮೆ ಮಾಡಲು. ಆಪ್ಷನ್ ಸಿ, ಸಂಶೋಧನೆಯ ಸಮಸ್ಯೆಯನ್ನು ಹೆಚ್ಚು ಸರಳಗೊಳಿಸಲು. ಆಪ್ಷನ್ ಡಿ, ಸಂಶೋಧನಾ ವಿಧಾನದಲ್ಲಿ ಹೊಸ ಪ್ರವೃತ್ತಿಯನ್ನು ರಚಿಸಲು. Yes, here the right answer is option Yes, here the uh, right, uh, what do you consider as the main aim of interdisciplinary interdisciplinary research? ಅಂತರ್ಶಿಕ್ಷಣ ಸಂಶೋಧನೆಯ ಮುಖ್ಯ ಗುರಿ. ಇಲ್ಲಿ ಸರಿಯಾದ ಉತ್ತರ option A, to bring out holistic approach to research, ಸಂಶೋಧನೆಗೆ ಸಮಗ್ರ ವಿಧಾನವನ್ನು ತರುವುದು. So interdisciplinary research, it is a mode of research by teams or individuals that is going to integrate information, data, techniques, tools, concepts uh, from two or more disciplines or bodies of specialized knowledge to advance fundamental understanding or to solve the problems. Yes, the next question is, nine years old children are taller than seven years old ones. It is an examples of. Yes, ಒಂಬತ್ತು ವರ್ಷದ ವಯಸ್ಸಿನ ಮಕ್ಕಳು ಏಳು ವರ್ಷದ ಮಕ್ಕಳಿಗಿಂತ ಹೆಚ್ಚು ಎತ್ತರ ಆಗಿದ್ದಾರೆ. ಇದು ಯಾವುದಕ್ಕೆ ಉದಾಹರಣೆಯಾಗಿದೆ? Option A, vertical studies. Option B, cross sectional studies. Option C, case studies. Option D, experimental studies. Yes friend, this question is for you. You have to comment the right answer in the comment section. ಈ ಒಂದು ಪ್ರಶ್ನೆ ನಿಮಗೆ ಹೋಮ್ವರ್ಕ್ ಆಗಿ ನೀಡಲಾಗಿದೆ. ನೀವು ಸರಿಯಾದ